ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಅಡಿಕೆ ಕೃಷಿಯನ್ನು ಬಾಧಿಸಿರುವ ಹಳದಿ ಎಲೆ ಚುಕ್ಕಿ ರೋಗಗಳ ಹಾವಳಿಯ ನಡುವೆಯೂ ಕಾಳುಮೆಣಸು ಬೆಳೆದು ಗೆದ್ದ ಕೃಷಿಕ ಸತ್ಯಪ್ರಕಾಶ್ ಬೆಳವನಕುಡಿಕೆ. ಕಳೆದ ಹಲವಾರು ವರ್ಷಗಳಿಂದ ಮಲೆನಾಡು ಭಾಗದ ಅನೇಕ ಕಡೆಗಳಲ್ಲಿ ಅಡಿಕೆ ಕೃಷಿ ನೆಲ ಕಚ್ಚಿದೆ. ಅದಕ್ಕೆ ಕಾರಣ ಹಳದಿ ಎಲೆ ರೋಗ ಮತ್ತು ಎಲೆ ಚುಕ್ಕಿ ರೋಗ. ಹಲವು ಕೃಷಿಕರು ಸಿಕ್ಕ ಬೆಲೆಗೆ ತೋಟ ಮಾರಿ ಬೆಂಗಳೂರು ಸೇರಿದ್ದಾರೆ. ಆದರೆ ರೋಗಬಾಧೆ ಬಂದರೂ ಧೃತಿಗೆಡದೆ ಪರ್ಯಾಯ ಮಾರ್ಗವನ್ನು ತಾವೇ ಕಂಡುಕೊಂಡು ಗೆದ್ದ ಕೃಷಿಕರು ಅಲ್ಲಲ್ಲಿ ಇದ್ದಾರೆ. ಅಂತಹವರಲ್ಲಿ ಒಬ್ಬರು ಕೊಪ್ಪ ತಾಲೂಕಿನ ಬೆಳವನಕುಡಿಕೆಯ ಕೃಷಿಕ ಸತ್ಯಪ್ರಕಾಶ್. ಮಲೆನಾಡು ಭಾಗದ ಪ್ರಮುಖ ಕೃಷಿ ಬೆಳೆಗಳಲ್ಲಿ ಅಡಿಕೆಯೂ ಒಂದು. ಕಳೆದ ಒಂದೆರಡು ದಶಕಗಳಿಂದ ಮಲೆನಾಡಿನ ಹಲವೆಡೆಗಳಲ್ಲಿ ಹಳದಿ ಎಲೆ ರೋಗ ಕಾಣಿಸಿಕೊಂಡಿದ್ದು, ಅದರಿಂದ ಇಳುವರಿ ತೀವ್ರವಾಗಿ ಕುಸಿತ ಕಂಡಿದೆ. ಇತ್ತೀಚಿನ ಒಂದೆರಡು ವರ್ಷಗಳಿಂದ ಇನ್ನೊಂದು ರೋಗಬಾಧೆ ಎಲೆ ಚುಕ್ಕಿ ರೋಗವೂ ಸೇರಿಕೊಂಡು ಅನೇಕ ಕೃಷಿಕರ ಬದುಕು ಹೈರಾಣಾಗಿದೆ. ಅಡಿಕೆಗೆ ಧಾರಣೆ ಉತ್ತಮವಿದೆ. ಆದರೆ ಇಂತಹ ರೋಗಬಾಧಿತ ತೋಟಗಳಲ್ಲಿ ಇಳುವರಿ ತೀರಾ ಕಡಿಮೆ. ಕೆಲವೆಡೆ ಏನೇನೂ ಇಳುವರಿ ಇಲ್ಲ ಎಂಬಂತಹ ಪರಿಸ್ಥಿತಿ ಇದೆ. ಎಕರೆಗೆ 10 ಕ್ವಿಂಟಾಲ್ ಫಸಲು ಬರಬೇಕಾದಲ್ಲಿ 3-4 ಕ್ವಿಂಟಾಲ್ಗೆ ಉಳಿದಿದೆ. ಕೃಷಿಕರು ಕಂಗಾಲಾಗಿದ್ದಾರೆ. ಆರ್ಥಿಕವಾಗಿ, ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ರೋಗಬಾಧೆಯ ನಿಯಂತ್ರಣಕ್ಕೆ ಯಾವುದೇ ವೈಜ್ಞಾನಿಕ ಪರಿಹಾರ ಕಂಡುಕೊಳ್ಳುವುದು ಸಾಧ್ಯವಿಲ್ಲ. ಇಂತಹ ಸನ್ನಿವೇಶದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಬೆಳವನಕುಡಿಕೆಯ ಕೃಷಿಕ ಸತ್ಯಪ್ರಕಾಶ್ ಪರ್ಯಾಯ ಮಾರ್ಗವನ್ನು ಕಂಡುಕೊಂಡು ಆಗಬಹುದಾಗಿದ್ದ ಆರ್ಥಿಕ ಹಿನ್ನಡೆಯನ್ನು ಹಿಮ್ಮೆಟ್ಟಿಸಿ ಮುನ್ನಡೆದಿದ್ದಾರೆ. ಸತ್ಯಪ್ರಕಾಶ್ ಅವರದ್ದು ಕೂಡು ಕುಟುಂಬ. ತಂದೆ, ತಾಯಿ ಮತ್ತು ಇಬ್ಬರು ಸಹೋದರರೊಂದಿಗೆ ಒಟ್ಟಿಗೆ ವಾಸವಿದ್ದಾರೆ. ಇವರ ಸಹೋದರ ಆರ್ಕಿಟೆಕ್ಟ್ ಆಗಿದ್ದು ಕೊಪ್ಪದಲ್ಲಿಯೇ ಕಚೇರಿ ಮಾಡಿದ್ದಾರೆ ಮತ್ತು ಕಟ್ಟಡ ನಿರ್ಮಾಣ ಕಾಮಗಾರಿಗಳನ್ನು ಮಾಡುತ್ತಾರೆ. ಇವರ ಕುಟುಂಬಕ್ಕೆ ಬೆಳವನಕುಡಿಕೆಯಲ್ಲಿ 15 ಎಕರೆ ಅಡಿಕೆ ತೋಟ, 3 ಎಕರೆ ಕಾಫಿ ತೋಟ, 1 ಎಕರೆ ಗದ್ದೆ ಮತ್ತು 4 ಎಕರೆ ಕಾಡು, ಹೀಗೆ ವೈವಿಧ್ಯಮಯವಾದ ಕೃಷಿ ವ್ಯವಸ್ಥೆ ಇದೆ. ಇವರದ್ದು ಹಳೆಯ ಅಡಿಕೆ ತೋಟ. ಹಳದಿ ಎಲೆ ರೋಗ ಮತ್ತು ಎಲೆ ಚುಕ್ಕಿ ರೋಗ ಬಾಧೆ ತೀವ್ರವಾದ ನಂತರದಲ್ಲಿ ಇಳುವರಿ ತೀವ್ರ ಕುಸಿತ ಕಂಡಿದೆ. ಎಕರೆಗೆ ಸಾಮಾನ್ಯವಾಗಿ 400 ಅಡಿಕೆ ಮರಗಳಿದ್ದು, ರೋಗಬಾಧೆಗೆ ಅದಕ್ಕೆ ಪರ್ಯಾಯವೆಂಬಂತೆ ಇವರು ಕೆಲ ವರ್ಷಗಳ ಹಿಂದೆಯೇ ಎಕರೆ ಒಂದರ 250 ಅಡಿಕೆ ಮರಗಳಿಗೆ ಕಾಳುಮೆಣಸು ಬಳ್ಳಿ ಹಬ್ಬಿಸಿದ್ದಾರೆ. ಉತ್ತಮ ಫಸಲನ್ನು ಪಡಿತಾ ಇದ್ದಾರೆ. ಅವರಿಗೆ 1 ಎಕರೆ ಅಡಿಕೆ ಕೃಷಿಯಲ್ಲಿ ಏನು ಪ್ರತಿಫಲ ಸಿಗಬಹುದಾಗಿತ್ತೋ ಅದಕ್ಕಿಂತ ಹೆಚ್ಚಿನ ಪ್ರತಿಫಲ ಕಾಳುಮೆಣಸು ಫಸಲಿನಿಂದ ಸಿಗುತ್ತಿದೆ.
ಎಕರೆಗೆ 10 ಕ್ವಿಂಟಾಲ್ ಕಾಳುಮೆಣಸು ಫಸಲು ಸಿಗ್ತಾ ಇದೆ. ಕಾಳುಮೆಣಸಿಗೆ ಹೆಚ್ಚಿನ ಲೇಬರ್ ಕೆಲಸಗಳು ಇಲ್ಲ. ಅಡಿಕೆಗೆ ಹಲವಾರು ಕೃಷಿ ಪ್ರಕ್ರಿಯೆಗಳಿವೆ. ಹಾಗಾಗಿ ಕಾಳುಮೆಣಸಲ್ಲೇ ಲಾಭ ಹೆಚ್ಚು ಎನ್ನುತ್ತಾರೆ ಸತ್ಯಪ್ರಕಾಶ್. 3 ಎಕರೆ ಕಾಫಿ ತೋಟದಲ್ಲಿ ರೋಬಸ್ಟಾ ಕಾಫಿ ಗಿಡಗಳಿದ್ದು ಉತ್ತಮ ಫಸಲು ಬರ್ತಾ ಇದೆ. ಈ ಬಾರಿಗೆ ಕಾಫಿ ಉತ್ತಮ ಧಾರಣೆಯೂ ಇದೆ. ಕಾಫಿ ತೋಟದ ನಡುವೆಯೂ ಬೂರುಗದ ಮರ ಬೆಳೆಸಿದ್ದು ಅವುಗಳಿಗೂ ಕಾಳುಮೆಣಸು ಬಳ್ಳಿ ಹಬ್ಬಿಸಿದ್ದಾರೆ. 1.5 ಎಕರೆ ಗದ್ದೆಯಲ್ಲಿ ಭತ್ತದ ಬೆಳೆ ಮಾಡುತ್ತಾರೆ. ಅದು ಮನೆ ಬಳಕೆಗೆ ಒದಗುತ್ತದೆ. ಇದಲ್ಲದೆ 4 ಎಕರೆ ಕಾಡು ಪ್ರದೇಶವಿದ್ದು ಅಲ್ಲಲ್ಲಿ ಬೆಲೆ ಬಾಳುವ ಕಿರಾಲ್, ಬೋಗಿ ಸೇರಿದಂತೆ ಎಲ್ಲ ಕಾಡು ಜಾತಿಯ ಮರಗಳಿವೆ. ಇವರು ಸಾವಯವ ಮತ್ತು ರಾಸಾಯನಿಕ ಎರಡನ್ನೂ ಬಳಸ್ತಾರೆ. ನೀರಾವರಿ ವ್ಯವಸ್ಥೆಗೆ 2 ಕೆರೆಗಳಿವೆ ಮತ್ತು ಹಳ್ಳದ ನೀರು ಕೂಡ ಇದೆ. ಹಾಗಾಗಿ ಸಮಸ್ಯೆ ಇಲ್ಲ. ಈ ಬಾರಿ ಪೂರ್ವ ಮುಂಗಾರು ಮಳೆ ಚೆನ್ನಾಗಿ ಬಂದಿರುವುದು ಕೂಡ ಕೃಷಿ ಬೆಳೆಗಳಿಗೆ ಪೂರಕವಾಗಿದೆ. ಇವರ ಉತ್ಪನ್ನಗಳಿಗೆ ಮಾರುಕಟ್ಟೆ ಸಮಸ್ಯೆ ಇಲ್ಲ. ಇವರು ಯಾವುದೇ ಪ್ರಶಸ್ತಿಗಳ ಹಿಂದೆ ಹೋಗಿಲ್ಲ. ವಿಜಯ ಕರ್ನಾಟಕ ಪತ್ರಿಕೆಯವರು ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ತಾಲೂಕು ಮಟ್ಟದ ಪತ್ರಿಕೆಗಳಲ್ಲಿ ಇವರ ಕೃಷಿ ಸಾಧನೆಯ ಕುರಿತಾಗಿ ಲೇಖನಗಳು ಬಂದಿವೆ. ದೂರದೃಷ್ಟಿಯನ್ನು ಹೊಂದಿರುವ ಸತ್ಯಪ್ರಕಾಶ್ ಕೃಷಿಯಲ್ಲಿ ಸಾಕಷ್ಟು ಯಶಸ್ಸನ್ನು ಕಂಡಿದ್ದಾರೆ. ರೋಗಬಾಧೆಯ ಸಮಸ್ಯೆಯನ್ನು ಪರ್ಯಾಯ ಬೆಳೆಗಳನ್ನು ಮಾಡುವುದರಿಂದ ನೀಗಿಸಿಕೊಂಡಿದ್ದಾರೆ. ಆರ್ಥಿಕವಾಗಿಯೂ ಸ್ವಾವಲಂಬಿಯಾಗಿದ್ದಾರೆ. ಸಂತೃಪ್ತ ಜೀವನ ಇವರದ್ದಾಗಿದೆ. ಇವರು ಒಬ್ಬ ಮಾದರಿ ಕೃಷಿಕ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ.
ಧನ್ಯವಾದಗಳೊಂದಿಗೆ Gramaswarajya media.